ಸಾರ್ವಜನಿಕ ಕಾರ್ಯಕ್ರಮ ಇಟ್ಕೊಂಡಿದ್ದಂಥ ಒಂದು ಕಾರಣ ಅಂದರೆ, ನಮ್ಮ ನಾಯಕರಾದಂಥ ಶ್ರೀ ರಮೇಶಣ್ಣ ಕತ್ತಿಯವರು ಮಾಜಿ ಸಂಸದರು ಕಳೆದ ಎರಡು ಸಾವಿರ ಒಂಬತ್ತರಿಂದ ಎರಡು ಸಾವಿರ ಹದಿನಾಲ್ಕರ ಅವಧಿಗೆ ಸಂಸದರಾಗಿ ಕೆಲಸ ಮಾಡಿದರು. ತದನಂತರದಲ್ಲಿ ಕೇವಲ ಒಂದು ಹದಿನೆಂಟುನೂರು ಓಟ್ನಲ್ಲಿ, ಅಂದರೆ ಐದು ಸ ಮೂರು ಸಾವಿರದ ನಾಲ್ಕುನೂರ ಮೂವತ್ತು ಓಟ್ಗಳಲ್ಲಿ ಅವರು ಪರಾಜಿತರಾದರು. ಒಂದು ಎರಡು ಸಾವಿರ ಓಟ್ನಲ್ಲಿ ಆದರೂ ಪರಾಜಿತರಾಗಿದ್ದರು. ಅದರ ಬರ್ತಕ್ಕಂಥ ಎರಡನೇ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ನೀಡಲಿಕ್ಕೆ ಪಕ್ಷದವರು ಅವ್ರು ಹೇಳಿದರು, ಇಲ್ಲ ನೀವು ನಾಳೆ ರಾಜ್ಯಸಭಾಗೆ ನಿಮ್ಮನ್ನ ಪರಿಗಣಿಸ್ತೀವಿ, ಈ ಸಲ ನೀವು ವೇಟ್ ಮಾಡಿರಿ ಅಂತ ಹೇಳಿದಾಗ ಅವರು ನಾಯಕರಿಗೆ ಮಾತುಗಳಿಗೆ ಗೌರವವನ್ನು ಕೊಡ್ತಾ ಅವ್ರು ಅವಾಗ ಕಾದು ನೋಡುವಂಥ ಒಂದು ನಾವಾಗಲಿ ಅವರಾಗಲಿ ಅವರ ಅಭಿಮಾನಿಗಳಾಗಲಿ ಎಲ್ಲರೂ ಈಗ ರಾಷ್ಟ್ರೀಯ ಅಧ್ಯಕ್ಷರು ನಿರ್ಧಾರ ತೊಗೊಂಡಿದ್ದಾರೆ, ವಿಧಾನ ಪರಿಷತ್ತಿಗೆ ತಮ್ಮನ್ನು ಪರಿಗಣಿಸ್ತೀವಿ ಅನ್ನೋ ಮಾತನ್ನು ಹೇಳಿದರು. ಅದಾಗ್ಯೂ ಕೂಡ ಇಲ್ಲಿವರೆಗೆ ಯಾವುದೇ ಒಂದು ಅವರಿಗೆ ಸ್ಥಾನಮಾನ ಕೊಡುವಂಥ ಕೆಲಸ ಪಕ್ಷದಿಂದ ಆಗಲಿಲ್ಲ. ಅದೆಲ್ಲ ಈ ಭಾಗದ ಕಾರ್ಯಕರ್ತರಲ್ಲಿ ಮನಸ್ಸಿನಲ್ಲಿ ನೋವಿದೆ. ಆ ನಿಟ್ಟಿನಲ್ಲಿ ಒಂದು ದಿವಸ ನಾವೆಲ್ಲರೂ ಅವ್ರ ಅಧಿಕಾರ ಇರಲಿ ಇಲ್ಲದೇ ಇರಲಿ, ಪ್ರತಿ ಶನಿವಾರ ಮಂಗಳವಾರ ಇವತ್ತು ಬೆಳಗಾವಿ ಜಿಲ್ಲೆಯಿಂದ ಆಗಮಿಸ್ತಕ್ಕಂಥ ಪ್ರತಿ ಹಳ್ಳಿಯಿಂದ ಬರ್ತಕ್ಕಂಥ ರೈತರ, ಯುವಕರ ಎಲ್ಲ ಸಮಸ್ಯೆಗಳನ್ನ ಆಲಿಸೋದ್ರ ಜೊತೆಗೆ ಎಲ್ಲರಿಗೂ ಸ್ಪಂದಿಸ್ತಾ ಕೆಲಸ ಮಾಡ್ತಾಯಿದ್ದಾರೆ. ಅಂಥ ಒಂದು ವ್ಯಕ್ತಿಯವರಿಗೆ ಒಂದು ಸ್ಥಾನಮಾನ ಕೊಡಬೇಕು ಅಂತೇಳಿ ನಮ್ಮದು ಪಕ್ಷದ ರಾಷ್ಟ್ರೀಯ ವರಿಷ್ಠರಲ್ಲಿ ಹಾಗೂ ರಾಜ್ಯದ ವರಿಷ್ಠರಲ್ಲಿ ಒಂದು ಹಕ್ಕೊತ್ತಾಯವನ್ನು ಮಾಡಲಿಕ್ಕೆ ಈ ಒಂದು ಪತ್ರಿಕಾ ಪರಿಷತ್ತಿನ ಮೂಲಕ ಇಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ರಾಷ್ಟ್ರೀಯ ನಾಯಕರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಯಾಕಂದ್ರೆ ನಮ್ಮ ಕಳೆದ ಈಗ ರಾಜ್ಯಸಭೆ ಕೊಡ್ತೀವಿ ಅಂದರು, ಆಮೇಲೆ ವಿಧಾನ ಪರಿಷತ್ತಿಗೆ ಕೊಡ್ತೀವಿ ಅಂದರು. ಆದರೂ ನಾವು ಹಿರಿಯರ ಮಾತನ್ನು ಕೇಳಿ ಗೌರವ ಕೊಟ್ಟು ನಾವು ಕಾಯ್ಕೊಂಡು ಕೂತೀವಿ. ಇವತ್ತು ಹತ್ತು ವರ್ಷಗಳಾಯ್ತು ಯಾವುದೂ ಸ್ಥಾನಮಾನ ನಮಗೆ ಕೊಡ್ತಾ ಇಲ್ಲ. ನಾವು ಕೇಳದೇ ಇದ್ದಾಗ ಇವ್ರಿಗೇನು ಅವಶ್ಯಕತೆ ಇಲ್ಲಪ್ಪ ಅನ್ನುವಂಥ ಒಂದು ಭಾವನೆ ಅಲ್ಲಿ ಬರ್ಬೋದು ಅನ್ನೋ ದೃಷ್ಟಿಯಿಂದ ಮತ್ತು ಎಲ್ಲ ಹಿರಿಯರು ಕೂಡ ನಾವು ನಿರ್ಧಾರ ಮಾಡಿ ಒಂದು ನಮ್ಮದೊಂದು ಅಲ್ಲಿ ಹಕ್ಕೊತ್ತಾಯ ಇರಲಿ, ಒಂದು ನಮ್ಮದು ಮನವಿ ಇರಲಿ ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡಿ ಇವತ್ತು ಅಲ್ಲಿ ಒತ್ತಾಯ ಮಾಡ್ತೀವಿ. ಮತ್ತು ಈ ನಮ್ಮದೇ ಆದಂಥ ಒಂದು ಸರ್ವೆ, ನಮ್ಮದೇ ಆದಂಥ ಒಂದು ಗ್ರೂಪಿನ ಸರ್ವೆ ಪ್ರಕಾರ ಇವತ್ತು ರಮೇಶ್ ಕತ್ತಿಯವರು ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ತಾರೆ ಅನ್ನುವಂಥ ಒಂದು ಭರವಸೆ ನಮ್ಮಲ್ಲಿ ಎಲ್ಲರಲ್ಲಿದೆ. ನಮ್ಮದೇ ಆದಂಥ ಒಂದು ತಂಡ ಐತಿ. ನಾವು ಮಾಡಿದಾಗ ರಮೇಶ್ ಕತ್ತಿಯವರು ಯಾವುದೇ ಪರಿಸ್ಥಿತಿಯಲ್ಲಿ ಗೆದ್ದು ಬರ್ತಾರೆ ಅನ್ನುವ ಅಚಲ ವಿಶ್ವಾಸ ನಮ್ಮಲ್ಲಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಈ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ.
ಕೊಂಡ್ರಿ
ಬೇಕು, ಬೇಕೇ ಬೇಕು. ರಮೇಶನ ಕತ್ತಿ ಅವರಿಗೆ, ರಮೇಶನ ಕತ್ತಿ ಅವರಿಗೆ
ವಿ ವಿ ಮಾಡಂಗಿಲ್ಲ, ವಿ ಅಲ್ರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏ ನಿಲ್ರಣ್ಣ, ಏನ ಏ ನಿಲ್ರಣ್ಣ, ನಿಲ್ರ ಒಂದ್ ನಿಮಿಷ ನಿಲ್ರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ರಮೇಶನ ಕತ್ತಿ ಅವರಿಗೆ, ರಮೇಶನ ಕತ್ತಿ ಅವರಿಗೆ ಬೇಕು, ಬೇಕೇ ಬೇಕು, ಟಿಕೆಟ್ ಬೇಕು, ಬೇಕೇ ಬೇಕು, ಟಿಕೆಟ್ ಬೇಕು. ರಮೇಶನ ಕತ್ತಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಮೇಶನ ಕತ್ತಿ ಅವರಿಗೆ.